Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಭಯಪಡಬೇಡಿ, ಬೇರೆ ಯಾರೂ ಅಲ್ಲ, ನಾನೇ, ಧೈರ್ಯದಿಂದಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ತಮ್ಮ ಶಿಷ್ಯರಿಗೆ ಸರೋವರ ದಾಟಿ ಬೆತ್ಸಾಯಿದ ಊರಿಗೆ ಅವರಿಗಿಂತ ಮುಂದೆ ಹೋಗಲು ಆಜ್ಞಾಪಿಸುತ್ತಾರೆ. ಶಿಷ್ಯರು ಯೇಸುವಿಗೆ ವಿಧೇಯರಾಗಿ ದೋಣಿ ಹತ್ತಿ ಸರೋವರದಲ್ಲಿ ಪ್ರಯಾಣಿಸುತ್ತಾರೆ ಮತ್ತು ಯೇಸು ಎಲ್ಲರನ್ನು ಬೀಳ್ಕೊಟ್ಟ ಮೇಲೆ ಪ್ರಾರ್ಥನೆ ಮಾಡಲು ಬೆಟ್ಟಕ್ಕೆ ಹೋಗ್ತಾರೆ. ಯೇಸುವಿನ ಶಿಷ್ಯರು ಇಲ್ಲಿ ಯೇಸುವಿನ ಮಾತಿಗೆ ವಿಧೇಯ ವಿಧೇಯತೆಯನ್ನು ತೋರಿಸುವುದನ್ನು ನಾವು ನೋಡ್ತೇವೆ. ನಾವು ಕೂಡ ನಮ್ಮ ಜೀವಿತದಲ್ಲಿ ವಿಧೇಯರಾಗಬೇಕು. ಯಾರಿಗೆ? ಯೇಸು ಕ್ರಿಸ್ತರಿಗೆ, ಅವರ ವಾಕ್ಯಗಳಿಗೆ. ವಿಧೇಯತೆ ನಮಗೆ ಹೊರೆಯಾಗಿ ಮಾಡಲೇಬೇಕು ಅಥವಾ ಲೀಗಲಿಸ್ಟಿಕ್ ಆಗಿ ಮಾಡುವುದಲ್ಲ, ಬದಲಾಗಿ ಪ್ರೀತಿಯಿಂದ ಕಾರ್ಯವೆಸಗುವ ವಿಧೇಯತೆ ತುಂಬ ಮುಖ್ಯ. ಪ್ರೀತಿಯಿಂದ ನಮ್ಮನ್ನು ಒತ್ತಾಯಪಡಿಸಬೇಕು. ದೇವರ ದೃಷ್ಟಿಯಲ್ಲಿ ಆಗ ಖಂಡಿತ ನಾವು ಧನ್ಯರೆನಿಸಿಕೊಳ್ಳುತ್ತೇವೆ ಮತ್ತು ಇದೊಂದು ವಿಧೇಯತೆ ಒಂದು ವಿಶ್ವಾಸದ ಕಾರ್ಯವಾಗಿ ನಾವು ತೋರ್ಪಡಿಸುತ್ತೇವೆ. ನಾವು ಒಂದು ವೇಳೆ ಪ್ರೀತಿ ಪ್ರೇರಿತವಾಗಿ ವಿಧೇಯರಾಗದೆ ಹೋದರೆ ಖಂಡಿತ ನಾ ಅದರಿಂದ ಬೇಕಾದ ಒಂದು ಫಲ, ದೇವರಿಗೆ ಇಷ್ಟವಾದ ಫಲ ಬರುವುದಿಲ್ಲ. ನೀನು ನಿನ್ನನ್ನು ಪ್ರೀತಿಸೋದು ನನ್ನನ್ನು ಪ್ರೀತಿಸೋದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವೆ. ಹೌದು ಪ್ರಿಯರೇ, ವಿಧೇಯತೆ ಇವತ್ತು ನಾವು ಇಲ್ಲಿ ಕಲಿಯಬೇಕಾದ ಪಾಠವಾಗಿದೆ. ಶಿಷ್ಯರು ರಾತ್ರಿ ದೋಣಿಯಲ್ಲಿ ಪ್ರಯಾಣಿಸುವ ಪ್ರಯಾಣಿಸುವಾಗ ಸರೋವರದಲ್ಲಿ ಅಲ್ಲಿ ಎದುರುಗಾಳಿ ಬೀಸುತ್ತದೆ. ಖಂಡಿತವಾಗಿಯೂ ಶಿಷ್ಯರು ಅಲ್ಲಿ ಕಷ್ಟಪಡ್ತಾರೆ, ಪ್ರಾಣ ಭಯ ಅವರಿಗೆ ಉಂಟಾಗುತ್ತೆ, ಅವರು ಹೋರಾಟ ನಡೆಸಬೇಕಾಗುತ್ತೆ. ವಿಧೇಯರಾಗುವಾಗ, ಯೇಸುವಿನ ಮಾತಿಗೆ ವಿಧೇಯರಾಗುವಾಗ ಕಷ್ಟಗಳು ಬರುವುದಿಲ್ಲ, ಯೇಸುವನ್ನು ಹಿಂಬಾಲಿಸುವಾಗ ಕಷ್ಟಗಳು ಬರುವುದಿಲ್ಲ ಅಂತ ನಾವು ಅಂದ್ಕೊಂಡ್ರೆ ಅದು ನಿಜವಾಗಿ ಸರಿಯಾದ ಒಂದು ಮಾಹಿತಿ ಅಲ್ಲ. ಬದಲಾಗಿ ಯೇಸುವನ್ನು ಹಿಂಬಾಲಿಸುವಾಗ ಕಷ್ಟ ಸಂಕಷ್ಟಗಳು ಅನೇಕ ಇರುತ್ತೆ. ಆದರೆ ನಾವಿಲ್ಲಿ ನೋಡಬೇಕು, ಅಲ್ಲಿ ಯೇಸು ಅವರಿಗಾಗಿ ಪ್ರಾರ್ಥಿಸುತ್ತಾರೆ. ಅವರ ಆ ಸಮಸ್ಯೆಯನ್ನು ಅರಿತ ಯೇಸು ಮೊದಲೇ ಅವರಿಗಾಗಿ ಪ್ರಾರ್ಥಿಸೋದನ್ನು, ಬೆಟ್ಟದ ಮೇಲೆ ಪ್ರಾರ್ಥಿಸೋದನ್ನು ನಾವು ಕಾಣ್ತೇವೆ. ತಂದೆಯ ಅನ್ಯೋನ್ಯತೆಯಲ್ಲಿರೋದನ್ನು ನಾವು ಕಾಣ್ತೇವೆ. ಯೇಸು ಅಲ್ಲಿ ಬರ್ತಾರೆ, ಕಡಲ ಮೇಲೆ ನಡೆದು ಬರ್ತಾರೆ. ಅವರು ಭಯಪಟ್ಟಿರ್ತಾರೆ, ಇದು ಭೂತ ಬಂದಿದೆಯಾ ಏನು ಅಂತ. ಆದರೆ ಯೇಸು, ನಾನು ಈ ಭಯ ಪಡಬೇಡಿ, ಬೇರೆ ಯಾರೂ ಅಲ್ಲ, ನಾನೇ, ಧೈರ್ಯದಿಂದಿರಿ ಅಂತ ಒಂದು ಸಾಂತ್ವನದ ಬಲ ಕೊಡುವ ಮಾತುಗಳನ್ನು ಅಲ್ಲಿ ಹೇಳ್ತಾರೆ, ಭರವಸೆಯ ಮಾತುಗಳನ್ನು ಹೇಳ್ತಾರೆ. ಹೌದು ಪ್ರಿಯರೇ, ಯೇಸುವನ್ನು ಹಿಂಬಾಲಿಸುವಾಗ ನಮಗೆ ಕಷ್ಟ ಸಂಕಷ್ಟಗಳು ಬರುತ್ತೆ. ಎದುರುಗಾಳಿಯಂತೆ ನೋವು, ಹಿಂಸೆ, ಬಾಧೆಗಳಿಗೆ ನಾವು ತುತ್ತಾಗ್ತೇವೆ. ಆದರೆ ನಮಗೆ ತಿಳಿದಿರಬೇಕು, ಲೋಕವನ್ನು ಜಯಿಸಿದ ಯೇಸು ನಮ್ಮ ಜೊತೆ ಇದ್ದಾರೆ. ಭಯಪಡುವ ಅವಶ್ಯಕತೆ ಇಲ್ಲ. ಇರುವವನಾಗಿ ಇರುವ ಆತನು ನಮ್ಮ ಜೊತೆ ಇದ್ದಾರೆ. ಆಧ್ಯಾತ್ಮಿಕ ಪಯಣದಲ್ಲಿ ಸುರಕ್ಷಿತವಾಗಿ ಮುಂದುವರಿಸಿಕೊಂಡು ಅವರೇ ಹೋಗ್ತಾರೆ. ಯಾಕಂತೇಳಿದರೆ ಅವರು ನಂಬಿಗಸ್ತ ದೇವರಾಗಿದ್ದಾರೆ. ನಮ್ಮ ಕೆಲಸ ಒಂದೇ, ಅವರ ಅನ್ಯೋನ್ಯತೆಯಲ್ಲಿ, ಅವರ ಪ್ರೀತಿಯಲ್ಲಿ ಸದಾ ನೆಲೆಗೊಳ್ಳೋದಾಗಿದೆ, ಅವರಿಗೆ ವಿಧೇಯರಾಗೋದಾಗಿದೆ. ಇನ್ ನಾವು ದಿನಾ ಶುಭ ಸಂದೇಶ ಆಲಿಸಿ ಧ್ಯಾನಿಸುವಾಗ ಯೇಸು ಯಾರು ಎಂದು ನಮಗೆ ಗ್ರಹಿಕೆ ಆಗುತ್ತೆ ಮತ್ತು ನಮ್ಮಲ್ಲಿರುವ ಎಲ್ಲ ರೀತಿಯ ಭಯ ದೂರವಾಗುತ್ತೆ. ಆ ಶಿಷ್ಯರು ಪವಿತ್ರಾತ್ಮ ಭರಿತರಾದ ಮೇಲೆ ಧೈರ್ಯದಿಂದ, ಪ್ರೀತಿಯಿಂದ, ಆನಂದದಿಂದ ಶುಭ ಸಂದೇಶವನ್ನು ಎಲ್ಲೆಡೆ ಸಾರಿದಂತೆ ನಾವು ಸಹ ಸಾರುವ ಸಾಧನಗಳಾಗುತ್ತೇವೆ. ಆಮೇನ್. Praise the Lord.